ಇವತ್ತು ಅನ್ಯಾಯ ಆಗ್ತಿದೆ. ಒಬ್ಬ DC ಒಬ್ಬ ಎಂಪ್ಲಾಯಿನ ಕರೆದು ನಿಮ್ಮ ಅಕ್ಕನ ಕಳಿಸು ರೂಮ್ಗೆ ಅಂತ ಕೇಳ್ತಾನೆ. ಇನ್ನೂ ಅವ್ನು DC ಆಗಿ ಬದುಕೇ ಇದ್ದಾನೆ, ಅವನ ಮೇಲೆ ಏನೇ ಆಕ್ಷನ್ ಇಲ್ಲ. ಒಬ್ಬ ಕಂಡಕ್ಟರ್ ಜೋರಾಗಿ ಮಾತನಾಡ್ದ ಅಂತ ಹೇಳಿ, ಏರು ಧ್ವನಿಯಲ್ಲಿ ಮಾತಾಡ್ದ ಅಂತ ಸಸ್ಪೆಂಡ್ ಮಾಡ್ತಾರೆ. ಅಕ್ಕನ ಕಳಿಸು ಅಂತ ಹೇಳಿ DC ಇನ್ನೂ ಅವನು ಲಕ್ಷಣವಾಗಿ ಅವನು ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಾನೆ, ಆಕ್ಷನ್ ಇಲ್ಲ. ಅಲ್ಲಿ ಜನ ಎಲ್ಲ ಎದ್ದು ಆ DCನ ಹೋಗಿ ಕಾಲರ್ ಹಿಡ್ಕೊಂಡಿದ್ರೆ ಏನಾಗಿರೋದು? ಯಾಕೆ ಇದಾಗ್ತಿಲ್ಲ? ಅದರಿಂದ what is required is a militant movement. It is not just election. Election ಮಾಡಲಿ, ಎಲೆಕ್ಷನ್ ಆದ ಮಾತ್ರಕ್ಕೆ ಬೇರೆ ಸಮಸ್ಯೆಗಳು ಸೋತು ಯೂನಿಯನ್ಗೆ ಕಡುಕು ಕಳಿಸ್ಕೊಂಡಿರ್ತವ. ಯಾರು ಗೆದ್ದಿರ್ತಾರೆ ಅವ್ರು ಕಾಲೆಳಿಯಕ್ಕೆ ಹೋಗ್ತಾರೆ. After all, we are seeing that in politics. That will happen here also. Election ಸೋತ್ವಿ ಅಂತೇಳಿ ಯಾರು ಹೋಗೋದಿಲ್ಲ. ಆದ್ದರಿಂದ ಎಲೆಕ್ಷನ್ ಒಂದೇನೆ ಎಲ್ಲ ಮೋಕ್ಷ ಕೊಡಲ್ಲ. ಈ ಒಂದು ತಪ್ಪು ಕಲ್ಪನೆಯಲ್ಲಿ ಯಾರು ಇರಬೇಡಿ. ಒಂದು ಮಿಲಿಟೆಂಟ್ ಮೂವ್ಮೆಂಟ್ ಬೇಕಾಗಿದೆ. ಮಿಲಿಟೆಂಟ್ ಮೂವ್ಮೆಂಟ್ ಅಂದರೆ ನೀವು ಹೋರಾಟಗಳಿಗೆ, ಸ್ಯಾಕ್ರಿಫೈಸ್ಗೆ ತಯಾರಾಗಿ.